Golden Soil Nature India Private Limited ಈ ವಿಡಿಯೋ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಇದು ಚಿಕ್ಕಬೆನ್ನೂರಲ್ಲಿ ಕಂಡು ಬರ್ತಕ್ಕಂಥ ಒಂದು ಅವರೆ ಗಿಡ ತೋಟ. ಎಲ್ಲಿ ನೋಡಿದರೂ ಅಲ್ಲಿ ಕಾಯಿಗಳ ಗೊನೆ ಕಾಣ್ತಾ ಇದೆ ನಿಮಗೆ. ಇಲ್ಲಿ ರೈತರು ಇದಕ್ಕೆ ಏನು ಉಪಯೋಗಿಸಿದ್ರು ಮತ್ತು ಈ ಥರ ಆಗೋಕ್ಕೆ ಅವರು ಏನೇನು ಹೊಡೆದಿದ್ದಾರೆ ಇದು ಸ್ಪ್ರೇನಲ್ಲಿ ಮತ್ತು ಬುಡಕ್ಕೇನು ಬಿಟ್ಟಿದ್ದಾರೆ ಅಂತ ಕೇಳೋಣ. ಅದು ರೈತರನ್ನ ಪರಿಚಯ ಮಾಡಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ.
ಸರ್ ನಿಮ್ಮದು ಊರು?
ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬೆನ್ನೂರು.
ಹ್ಞೂ.
ಸರ್ ನಿಮ್ಮ ತಾಲೂಕು ಯಾವ್ದು ಬರುತ್ತೆ?
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ.
ಸರ್ ಅವರೇ ಎಲ್ಲ ನಿಮ್ಮದೇ ಅಷ್ಟು?
ಹೌದು ಸರ್, ಅಷ್ಟು ನಮ್ಮದೇ.
ಸರ್ ಎಷ್ಟು ಎಕರೆಗೆ ಹಾಕಿದ್ದೀರಾ?
ಇದು 4 ಎಕರೆ ಇದೆ.
4 ಎಕರೆ.
2 ಎಕರೆ ಹೂವು ಕಾಯಿ ಆಗಿದೆ, 2 ಎಕರೆ ಹೂವು ಆಗ್ತಿದೆ.
ಸರ್ ಈಗ ಮೊದಲು ಅವರೇ ನೀವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಕೆಮಿಕಲಲ್ಲಿ ಯೂಸ್ ಮಾಡಿದ್ರಾ, ಏನು ಯೂಸ್ ಮಾಡಿದ್ರಿ ಸರ್ ಫಸ್ಟು?
ಇಲ್ಲ ಸರ್, ಅದು ಕೆಮಿಕಲ್ಲೇ ಮಾಡಿಲ್ಲ ಸರ್. ಇದು ಗೋಲ್ಡನ್ ಸಾಯಿಲ್ ಅಂತಂದು ಕೊಟ್ಟಿದ್ರು, ಇದನ್ನ ಯೂಸ್ ಮಾಡಿದ್ದೀವಿ ಸರ್ ನಾವು.
ಹಾಂ, ಇದನ್ನು ಯೂಸ್ ಮಾಡಿದ್ದೀರಾ.
ಹ್ಞೂ.
ಯೂಸ್ ಮಾಡಿದ ಮೇಲೆ ನಿಮ್ಗೆ ಏನು ಅನ್ಸುತ್ತೆ ಸರ್ ಬೆಳೆ?
ಹೂವು ಡ್ರಾಪ್ ಆಗಿಲ್ಲ, ಒಳ್ಳೆ ಕಾಯಿ ಚಟ್ಟು ಚೆನ್ನಾಗಾಗಿದೆ.
ಹಾಂ, ಚೆನ್ನಾಗಿದೆ,
ಹ್ಞೂ, ಒಳ್ಳೆ ಇಳುವರಿನೂ ಚೆನ್ನಾಗಿದೆ.
ಒಳ್ಳೆ ಇಳುವರಿನ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಇವಷ್ಟು ಪ್ರಾಡಕ್ಟ್ನ ಗೋಲ್ಡನ್ ಸಾಯಿಲ್ದ ಯೂಸ್ ಮಾಡಿದ್ರಾ ಸರ್?
ಯೂಸ್ ಮಾಡ್ತಾರೆ ಸರ್, ಇದೇ ಯೂಸ್ ಮಾಡ್ತಾರೆ ಅದು.
ಯೂಸ್ ಮಾಡ್ತಾ ಇದ್ದೀರಾ.
ಹ್ಞೂ.
ಸರಿ, ಕೆಳಗಿಡಿ ಸರ್ ಅಂತ. ಸರಿ, ರಾಸಾಯನಿಕಕ್ಕೆ ಹೋಲ್ಸ್ಕಂದ್ರೆ ಇದರಲ್ಲಿ ಖರ್ಚು ಯಾವ ಥರ ಬರುತ್ತೆ? ಗೋಲ್ಡನ್ ಸಾಯಿಲಲ್ಲಿ ಖರ್ಚು ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ?
ರಾಸಾಯನಿಕ ಗೊಬ್ಬರಕ್ಕಿಂತ 100ಕ್ಕೆ 90% ಪಾಡು ಸರ್ ಇದು.
ಪಾಡು ಅಂದರೆ ನೀವು ರಾಸಾಯನಿಕದಲ್ಲಿ ಭಾಳ ಖರ್ಚು ಬರ್ತದೆ.
ಖರ್ಚು ಬರುತ್ತೆ.
ಒಂದ್ಸಲ ಸ್ಪ್ರೇ ಮಾಡಿದರೆ ರಾಸಾಯನಿಕದಲ್ಲಿ ಎಷ್ಟು ಖರ್ಚು ಮಾಡುತ್ತೀರಿ ಸರ್ ಒಂದ್ಸಲಾಗಿ?
ಒಂದು ಸಲ ಖರ್ಚು ಮಾಡಿದರೆ 4-5 ಸಾವಿರ ಗಟ್ಟಲೆ ಬರ್ತಿತ್ತು.
ಹೌದು,
ಇದೊಂದು 1,000 2,000ದೊಳಗೆ ಇದಾಗುತ್ತೆ.
ಅಂದರೆ ಕಡಿಮೆ ಖರ್ಚಿನಲ್ಲಿ ಒಂದು ಒಳ್ಳೆ ಇಳುವರಿ ಪಡೆಯೋಕ್ಕೆ ಸಾಧ್ಯ.
ಇಳುವರಿ ಬರ್ತೈತೆ.
ಇವಾಗ ಆಲ್ಮೋಸ್ಟ್ ಆಲ್ ನೀವು ಯಾವುದೇ ರೈತರಿಗೆ ಬಂದರೂ ನೀವು ರೆಫರ್ ಮಾಡ್ತೀರಾ?
ಮಾಡ್ತೀವಿ ಮಾಡ್ತೀವಿ.
ಖಂಡಿತ.
ಓಕೆ,
ನಿಮಗೆ ಇಷ್ಟ ಆಗಿದೆ ಪ್ರಾಡಕ್ಟು.
ಆಗಿದೆ.
ಅಂದರೆ ಕಡಿಮೆ ಖರ್ಚಿನಲ್ಲಿ ಒಂದು ಒಳ್ಳೆಯ ಆದಾಯ.
ಒಳ್ಳೆ ಆದಾಯ.
ಈಗ ಗೋಲ್ಡನ್ ಸಾಯಿಲಲ್ಲಿ ಕಂಪ್ನಿಯವ್ರೇನು ರೇಟು ಡಿಸೈಡ್ ಮಾಡೋಕ್ಕಾಗಲ್ಲ, but rate market, but ರೈತರಿಗೆ ಇಳುವರಿ ಇಂಪಾರ್ಟೆಂಟು.
market ಇಳುವರಿ ಸರ್. ಮಾರ್ಕೆಟ್ ರೇಟೇನು ಅವ್ರೇನು ಹೇಳೋಕ್ಕಾಗಲ್ಲ, ಅದು ಮಾರ್ಕೆಟಿಂಗ್ ಇದ್ದಂಗೆ ಆಗುತ್ತೆ.
ಅದೇ
ನಮಗೇನಪ್ಪ ಇಳುವರಿ ಬರಬೇಕು,
ಇಳುವರಿ ಅಂದರೆ ಗೋಲ್ಡನ್ ಸಾಯಿಲ್ ಬಳಸಿ ಒಳ್ಳೆ ಇಳುವರಿ ಪಡಿತಿದ್ದೀರ.
ಪಡಿತಿದೆ.
ನಿಮಗೆ ಈಗ ನಿಮ್ಗೆ ಏನಾದರೂ ಯಾರು ಹೊಸಬ್ರು ರೈತರು ಬಂದರೆ ಏನು ರೆಫರ್ ಮಾಡ್ಬೋದು ನೀವು ಗೋಲ್ಡನ್ ಸಾಯಿಲ್?
ಗೋಲ್ಡನ್ ಸಾಯಿಲ್ ಎಂದು ಬಳಸ್ಬೋದು ಅಂತಂದು ಹೇಳ್ತೀವಿ ಸರ್. ಎಲ್ಲರೂ ಎಲ್ಲ ರೈತರಿಗೂ ಯೂಸ್ ಮಾಡ್ಬೋದು, ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು.
ಎಲ್ಲರಿಗೂ ಹೇಳ್ತೀರಾ? ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ನಿಮಗೆ.
ಒಳ್ಳೆ ಚೆನ್ನಾಗಂತ ಬರುತ್ತೆ ಅಂತ ಗೊತ್ತು ಸರ್.
ಅಂದರೆ ಪ್ರತಿ ಇದರಲ್ಲೂ ನೋಡ್ಬೋದು ತುಂಬ ಚೆನ್ನಾಗಿ ಕಾಯಿಗಟ್ಟಿರೋದು ಮತ್ತು ಶೈನ್ ಇದಾವಣ, ಶೈನಿಂಗ್ ಇದಾವ ಕಾಯಿ.
ಹಾಂ, ಶೈನಿಂಗ್ ಇದೆ ಸರ್. ಹಾಂ, ಶೈನಿಂಗ್ ಇದೆ. ಶೈನಿಂಗ್ ಐತೆ, ಉದ್ದ ಬರುತ್ತೆ ಕಾಯಿ, ಅಗಲ ಬರುತ್ತೆ.
ಹಾಂ, ಅಂದರೆ ರಾಸಾಯನಿಕ ಬೆಳೆದಾಗ ಇಷ್ಟು ಶೈನಿಂಗು ಅದು ಬರ್ತಿರಲಿಲ್ಲ.
ಶೈನಿಂಗ್ ಕಮ್ಮಿ ಸರ್.
ಹಾಂ, ತೂಕ ಅದು ನೋಡಿದರೆ ಗೊತ್ತಾಗುತ್ತೆ ನಿಮ್ಮ ನೆಕ್ಸ್ಟ್ ಕಟಿಂಗಲ್ಲಿ.
ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ. ಹ್ಞೂ, ಕಟ್ಟಿಂಗಿಗೆ ಗೊತ್ತಾಗುತ್ತೆ ಸರ್.
ಎಷ್ಟು ದಿನ ಬೇಕಣ್ಣ ಕಟಿಂಗ್ ಹಾಕಿದ್ದು?
ಇನ್ನೊಂದು 8ರಿಂದ 10 ದಿವಸ ಕಟ್ಟಿಂಗ್ ಬರ್ತದೆ.
ಹೌದಾ,
ಹಾಂ,
ಧನ್ಯವಾದ ಅಣ್ಣ. ಇಲ್ಲಿವರೆಗೂ ನೀವು ಒಂದು ಗೋಲ್ಡನ್ ಸಾಯಿಲ್ ಬಗ್ಗೆ ಒಳ್ಳೆ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.